ಎಲ್ರಿಗೂ ನಮಸ್ಕಾರ. ಪ್ರತಿ ರವಿವಾರ ಮುಂಜಾನೆ ಒಂಬತ್ತು ಗಂಟೆಗೆ Kiran Kannada Story YouTube ಚಾನಲ್ದಾಗ ಒಂದು ಮೂವಿ ಸ್ಟೋರಿ ಬಗ್ಗೆ ವಿಡಿಯೋ ಮಾಡಿ ಹಾಕ್ತತಿ. ಫೇಸ್ಬುಕ್ದೊಳಗೂ ಹಾಕಿರ್ತತಿ ನೋಡ್ರಿ. ಇಷ್ಟ ಆದ್ರೆ ಲೈಕ್ ಮಾಡ್ಕೋರಿ. ಹಂಗ ಇವತ್ತಿನ ಮೂವಿ ಸ್ಟೋರಿ ಯಾವ್ದಪ್ಪ ಅಂದ್ರೆ, ಒಂದ್ ತಾಯಿ ಆತ್ಮ ತನ್ನ ಮಕ್ಕಳನ್ನ ಮತ್ತೊಂದು ರಾಕ್ಷಸ ಆತ್ಮದಿಂದ ಯಾವ ರೀತಿ ಕಾಪಾಡ್ತತಿ ಅನ್ನುವ ಒಂದು ಕತಿರಿ. ಇದು ಹರರು ಐತಿ, ಅದ್ರೊಳಗ ಸ್ವಲ್ಪ ಕಾಮಿಡಿನೂ ಐತ್ರಿ. ತಡ ಮಾಡಲ್ದ ಮೂವಿ ಸ್ಟೋರಿ ಏನೈತಿ ಅಂತ ನೋಡ್ಕೊಂಡ್ ಬರೋನು ಬರ್ರಿ. ಮೂವಿ ಸ್ಟೋರಿ ಸ್ಟಾರ್ಟ್ ಆಕತ್ರಿ. ಸ್ಟಾರ್ಟ್ ಆದ ಬಳಿಕ ಇಲ್ಲಿ ಒಬ್ಬ ಸ್ವಾಮಿ ತನ್ನ ಮಗಳನ್ನ ಕರ್ಕೊಂಡ ನದಿಯ ಮೂಲಕ ತನ್ನ ಊರಿಗೆ ಹೋಗಿರ್ತಾನು. ಹೋಗುವಾಗ ಆ ಸ್ವಾಮಿಯ ಮಗಳು ಏನ್ ಮಾಡಿರ್ತಾರಪ್ಪ ಅಂದ್ರೆ, ನೀರಾಗ ಕೈ ಆಡ್ಸ್ಕೋತ ಹೋಗುವಾಗ ಕೈಗೆ ಏನೋ ಹತ್ತತ್ರಿ. ಕೈ ಏನೋ ಹತ್ತಿ ರಗತ್ ಬರಾಕತ್ತತಿ. ಹಂಗ ನೀರಾಗ ಕೈ ಹಾಕೋತ ಹೋಗ್ಕಾಳು. ಆ ನದಿ ಹೋಗುವಾಗ ಒಂದು ನಾವಿನ ಮೂಲಕ ಹೋಗಿರ್ತಾರ. ಹೋಗುವಾಗ ಅದಕ್ಕೊಂದು ಬಡಿ ಇರ್ತೈತಿ, ಕಟ್ಟಿಗೆ ಇರ್ತೈತಿ, ಹುಟ್ಟಿರಂಗಿಲ್ಲ, ಕಟ್ಟಿಗೆ ಇರ್ತೈತಿ. ಆ ಕಟ್ಟಿಗೆ ಮೂಲಕ ನದಿ ದಾಟ್ತಿರ್ತಾರ. ದಾಟಕೂಡ್ದ ಕಟ್ಟಿಗೆ ಇದ್ದಿದ್ದು ಹೋಗಿ ಎಲ್ಲಿ ಸಿಗ್ತೈತಿಪ್ಪ ಅಂದ್ರೆ, ರಾಕ್ಷಸನ ಆತ್ಮವನ್ನ ಬಂಧಿಸಿಟ್ಟಿರ್ತಾರೆ ಒಂದು ಕಳಿಸಿದಾಗ. ಆ ಕಳಿಸಿ ಒಳಗೆ ಸಿಕ್ಕ ಬಳಕ ಅಲ್ಲಿದ ರಾಕ್ಷಸ ಆತ್ಮ ಹೊರಗೆ ಬರ್ತೈತಿ. ಹೊರಗೆ ಬಂದ ಬಳಿಕ ಈ ಸ್ವಾಮೀಜಿಯ ಮಗಳ ಒಂದು ದೇಹದಾಗ ಅಂದ್ರೆ ರಕ್ತದ ಮೂಲಕ ಸೇರ್ಕೋತತಿ. ಸ್ವಾಮಿ ಹೊಳ ತಿರುಗಿ ನೋಡಕೂಡ್ದ ಗಾಬರಿ ಆಕ್ಕಾನು. ತನ್ನ ಮಗಳು ಸತ್ತಿರ್ತಾಳು, ರಾಕ್ಷಸ ತನ್ನ ಮಗಳ ಮೈಯಾಗ ಬಂದಿರ್ತತ್ರಿ. ಇದನ್ನ ನೋಡಿದ್ದ ಸ್ವಾಮೀಜಿ ಏನ್ ಮಾಡ್ತಾನಪ್ಪ ಅಂದ್ರ, ತನ್ನ ಅಂತಕ್ಕಿರುವಂತ ಒಂದು ಕಳಿಸಿದಾಗ ಆ ಒಂದು ರಾಕ್ಷಸಿನ ಶಕ್ತಿಗಳನ್ನೆಲ್ಲ ಬಂಧಿಸಿ ಇಡ್ತಾನ್ರಿ. ಇಟ್ಟ ಇನ್ ಮ್ಯಾಗ ನೀ ನನ್ನ ಮಗಳನ್ನ ಕೊಂದದಿ ಅಂದ್ರೆ ನಾನು ಜೋಡನ, ನೀನು ಇನ್ ಮ್ಯಾಗ ನನ್ನ ಮಗಳಾಗಿ ಇರ್ಬೇಕು ಅಂತ ಹೇಳ್ತಾನ. ಹೇಳಿ ಅವಳನ್ನ ಮನಿ ಕರ್ಕೊಂಡು ಹೋಗ್ಕನ್ರಿ ಸ್ವಾಮೀಜಿ. ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರ, ನಮ್ಮ ಹೀರೋನ್ ತೋರಿಸ್ತಾರೆ. ಆ ಹೀರೋ ಲಾಯರ್ ಇರ್ತಾನ. ಒಬ್ಬ ಲವ್ ಮ್ಯಾರೇಜ್ ಮಾಡ್ಕೋಬೇಕಂತ ಹೇಳಿ ಒಂದ್ ಇಬ್ರು ಬಂದಿರ್ತಾರ. ಅವ್ರ ಏನ್ ಬಂದಿರ್ತಾರಲ್ಲ, ಅವ್ರ ತಂದೆನೂ ಬರ್ತಾನ್ರಿ. ಅಂದ್ರೆ ಹುಡುಗಿ ತಂದೆನೂ ಬರ್ತಾನ. ಬಂದ ಇದು ಬಡಿದ ಅವ್ರನ್ನ ಕರ್ಕೊಂಡು ಹೋಗ್ತಿರ್ತಾನ. ಹೋಗುವಾಗ ಆ ಹುಡುಗಿ ಹೆಸರು ಒಂದು ಸೆಲ್ವಿ ಅಂತ ಇರ್ತೈತ್ರಿ. ಸೆಲ್ವಿ ಅಂದ್ರೆ ಹೀರೋನ ತಂಗಿಯ ಹೆಸರು ಇರ್ತೈತಿ. ಆ ಹೆಸರು ಕೇಳಿದ್ರಾತು ಆ ಹೀರೋ ಎಲ್ಲಾ ಕಡೆ ಹೋಗಿ ಹೆಲ್ಪ್ ಮಾಡ್ತಿರ್ತಾನ್ರಿ. ಅವಾಗ ಹೇಳಾನ ಅವ್ರೆಲ್ಲಾರು ಬಡಿತಾನೋ ಬಡದ ಆ ಸೆಲ್ವಿ ಅನ್ನುವಂತ ಒಂದು ಹುಡುಗಿಯ ಮದುವೆಯನ್ನ ಅಲ್ಲಿ ಹೀರೋ ಮಾಡಿಸ್ತಾನ್ರಿ. ಏನ ನಮಗ ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರ, ಆ ಒಂದು ತಂಗಿಯ ಕುಟುಂಬವನ್ನು ತೋರಿಸ್ತಾರೋ. ಆಕಿ ತಂಗಿ ಲವ್ ಮ್ಯಾರೇಜ್ ಮಾಡ್ಕೊಂಡ ಹೋಗಿರ್ತಾರ್ರಿ. ಲವ್ ಮ್ಯಾರೇಜ್ ಮಾಡ್ಕೊಂಡು ಹೋಗೋಣ ಸ್ವಲ್ಪ ಸಿಟ್ಟಿಗೆ ಎದ್ದ ಎಲ್ಲರೂ ಅವರನ್ನ ದೂರ ಇಟ್ಟಿರ್ತಾರ. ಹಂಗ ಈ ಕಡೆ ಕುಟುಂಬವನ್ನು ತೋರಿಸ್ತಾರೋ. ಕುಟುಂಬವನ್ನು ತೋರಿಸ್ಬೇಕು. ಕುಟುಂಬದೊಳಗ ಗಂಡ ತನ್ನ ಎರಡು ಮಕ್ಕಳೊಂದಿಗೆ ಆ ಒಬ್ಬ ತಂಗಿ ಆರಾಮಿರ್ತಾಳ್ರಿ. ಒಮ್ಮೆ ಏನಾಕತ್ತಪ್ಪ ಅಂದ್ರ, ಮುಂಜಾನೆ ಗಂಡ ವಾಕಿಂಗ್ ಹೊಕ್ಕಾನು. ಅಲ್ಲಿ ಒಬ್ಬ ವಿಡಿಯೋ ಮಾಡ್ತಿರ್ತಾನ್ರಿ, ಅಂದ್ರೆ ಬ್ಲಾಗ್ ಮಾಡ್ತಿರ್ತಾನ. ಆ ವಾಕಿಂಗ್ ಅನ್ನ ಮುಗಿಸ್ಕೊಂಡ ಗಂಡ ಮನಿಗೆ ಬರ್ತಾನ್ರಿ. ಮನಿಗೆ ಬಂದವನ ಹೀರೋಯಿನ್ ಹತ್ರ ಏನ್ ಕೇಳ್ತಾನಪ್ಪ ಅಂದ್ರೆ, ಮಕ್ಕಳಲ್ಲಿ ಅಂತ ಕೇಳ್ತಾನ. ಮಕ್ಕಳ ಏನ ಹೊರಗದಾರು ಹೇಳೋದ್ರೊಳಗಾಗಿ ಒಂದ್ ಹೊರಗಿಂದ ಏನ್ ಸುದ್ದಿ ಬರ್ತೈತಪ್ಪ ಅಂದ್ರ, ಅಲ್ಲಿ ಒಂದು ಮತ್ತೊಂದು ಮೂರ್ ಮಂದಿ ಭೇಟಿ ಆಗಿರ್ತಾರೆ. ಅವ್ರ ಮೂರ್ ಮಂದಿ ಬಂದ ಹೀರೋಯಿನ್ ಕರಿತಾರ. ಹೀರೋಯಿನ್ ತಂಗಿಯ ಗಂಡ ಇರ್ತಾನಲ್ಲ, ಆ ಗಂಡ ಅಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತಾನ ಬಾ ಅಂತ ಹೇಳಿ ಹೇಳ್ತಾರೆ. ಹೇಳೋದ್ರೊಳಗಾಗಿ ಹೀರೋಯಿನ್ ಅಲ್ಲಿದ ಓಡಿ ಹೋಗಿಬಿಡ್ತಾಳು. ಆ ಓಡಿ ಹೋಗಿದ್ದ ಆ ಒಬ್ಬ ವಿಡಿಯೋ ಮಾಡವ ನೋಡಿರ್ತಾನ್ರಿ. ವಿಡಿಯೋ ಮಾಡವ ಮನಿ ಒಳಗೆ ಬಂದ ನೋಡ್ತಾನ್ರಿ. ನೋಡೋದ್ರೊಳಗಾಗಿ ತನ್ನ ಅಂದ್ರೆ ತಂಗಿಯ ಮಗಳ ಒಂದು ಕಲ್ಲಿಗೆ ಬಡದ ರಕ್ತ ಬರ್ತೈತ್ರಿ. ಆಕಿನ ಹೋದ ದವಾಖಾನಿಗೆ ಹಾಕ್ತಾರ. ಇನ್ನು ನಮಗೆ ಮಾತು ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರೆ, ಹೀರೋನ ತಕ್ಕ ಒಬ್ಬ ವ್ಯಕ್ತಿ ಬಂದು ಹೇಳ್ತಾನ, ತನ್ನ ಗಂಡ ಸತ್ತೋದ, ತನ್ನ ಗಂಡ ಸತ್ತಿದ್ದ ಕೇಳಿ ತಂಗಿನೂ ಕೂಡ ಆತ್ಮಹತ್ಯೆ ಅಂದ್ರೆ ಪಾಸಿ ಹಾಕೊಂಡು ಆತ್ಮಹತ್ಯೆ ಮಾಡ್ಕೊಂಡಳು ಅಂತ ಹೇಳ್ತಾನ. ಹೀರೋ ಮತ್ತು ಹೀರೋಯಿನ್ ಅಕ್ಕ ಇಬ್ರು ಸೇರಿ ಆ ಒಂದು ಹೀರೋಯಿನ್ ಇದ್ದಲ್ಲಿ ಊರಿಗೆ ಹೋಗ್ತಾರ. ಬಂದ್ ನೋಡ್ತಾರು. ನೋಡೋದ್ರೊಳಗಾಗಿ ಅಲ್ಲಿ ತನ್ನ ತಂಗಿಯ ಮಗಳಿಗೆ ಆರಾಮಿರಂಗಿಲ್ಲ.
ಹಂಗ ಒಂದು ಟ್ರೀಟ್ಮೆಂಟ್ ನಡೀತಿರತ್ರಿ ಮನ್ಯಾಗ. ಹಂಗ ತಂಗಿಯ ಮಗ ಬರ್ತಾನ್ರಿ, ಅವನು ಕೂಡ ಅಲ್ಲಿ ಅಡ್ಡಾಡ್ತಿರ್ತಾನು. ಅವಾಗ ಈ ಸ್ವಲ್ಪ ಹೀರೋಯಿನ್ ಎಂಟ್ರಿನೂ ಕೂಡ ಆಕತ್ರಿ. ಯಾಕಂದ್ರ ತಂಗಿಯ ಮಗಳ ಮಗಳನ್ನ ನೋಡ್ಕೋತಿರೋದು ಆ ಒಬ್ಬ ಡಾಕ್ಟರ್ ಇರ್ತಾರ್ರಿ. ನಮ್ ಹೀರೋಗ ಈ ಒಂದು ಕೇಸ ಅಟ್ ಸರಿ ಕಾಣಂಗಿಲ್ರಿ. ಅದ್ರ ಸಂಬಂಧ ಏನ್ ಮಾಡ್ತಾನಪ್ಪ ಅಂದ್ರ ನಡ್ರಿ ಪೊಲೀಸ್ ಸ್ಟೇಷನ್ಗೆ ಹೋಗುನು, ಆ ಒಂದು ಎಫ್ ಐ ಆರ್ ಕಾಪಿಯನ್ನ ಬೇಡ್ತಾನ. ಬೇಡಿದ ಬಳಿಕ ಪೊಲೀಸ್ ಅಂದ್ರೆ ಏನ್ ಹೆಡ್ ಪೊಲೀಸ್ ಇರ್ತಾನೋ ಅವ ಈ ಮಾತಿಗೆ ಬೆಲೆ ಕೊಡಂಗಿಲ್ಲ. ತಬ್ ಕಾನ್ಸ್ಟೇಬಲ್ ಏನ್ ಹೇಳ್ತಾನಪ್ಪ ಅಂದ್ರೆ ಎರಡು ದಿನ ಊರ್ ಜಾತ್ರೆ ಐತ್ರಿ, ಊರ್ ಜಾತ್ರೆ ಒಳಗ ಎಲ್ಲ ಕೂಡ ಟೆನ್ಷನ್ ಆಗತ್ತೈತಿ ಪೊಲೀಸರಿಗೆ, ಸಾಹೇಬ್ ಟೆನ್ಷನ್ ಆಗತ್ತೆ, ಅದ್ರ ಸಂಬಂಧ ಒಂದು ತುಸು ದಿನ ಜಾತ್ರೆ ಮುಗಿಲಿ, ಜಾತ್ರೆ ಮುಗಿದ ಬಳಿಕ ಇದ್ರದ್ದು ಏನೈತಿ ನೋಡಾಕ್ ಬರ್ತೈತಿ ಅಂತ ಹೇಳ್ತಾನ್ರಿ. ಇನ್ನು ಮ್ಯಾಗ ಪೊಲೀಸ್ ಸ್ಟೇಷನ್ದಿಂದ ಹಳ್ಳಿ ಮತ್ತು ಊರಿಗೆ ಬರ್ತಿರ್ತಾರೆ. ಊರಿಗೆ ಬರುವುದ್ರೊಳಗಾಗಿ ಅಲ್ಲಿ ಏನ್ ತೋರಿಸ್ತಾರಪ್ಪ ಅಂದ್ರೆ ಆ ಒಬ್ಬ ವಿಡಿಯೋ ಮಾಡಿರ್ತಾನಲ್ಲ ಅವನು ಕೂಡ ಈಗ ಆ ಒಬ್ಬ ಹೀರೋನ್ ಜೋಡಿ ಇರ್ತಾನೆ. ಹೀರೋ ಒಬ್ಬ ಮೊದಲು ಏನ್ ಹೇಳ್ತಾನಪ್ಪ ಅಂದ್ರೆ ನನ್ನ ತಂಗಿ ಆತ್ಮಹತ್ಯೆ ಮಾಡ್ಕೊಳಕ್ಕೆಲ್ಲ, ಆದ್ರೆ ಹಿಂಗ್ ಮಾಡ್ಕೊಳಂದ್ರೆ ನಾನು ನಂಬಂಗಿಲ್ಲ ಅಂತ ಹೇಳ್ತಾನ. ಆದ್ರೆ ಅವಾಗ ವಿಡಿಯೋ ಮಾಡಿದಾಗ ಏನ್ ಹೇಳ್ತಾನಪ್ಪ, ನಂಬಂಗಿಲ್ಲ ಅಂದ್ರೂ ಸಹಿತ ನಾನು ಸುಧಾ ನೋಡೀನಿ ಅಂದ್ರೆ ಅವಾಗ ಏನ್ ತೋರಿಸ್ತಾರಪ್ಪ ಅಂದ್ರೆ ಆ ಒಬ್ಬ ಹೋಗಿ ತಂಗಿ ಓಡಿ ಹೋಗಿದ್ದ ನೋಡಿರ್ತಾನ್ರಿ. ಹಂಗ ಅದಕ್ಕೆ ಓಡಿ ಹೋದ್ರ ಒಳಗೆ ಹೋಗಿ ನೋಡಕೂಡದ ಬಾವಿ ಒಳಗ ತಂಗಿಯ ದೇಹ ಪಾಸಿ ಒಳಗ ಇರ್ತತ್ರಿ. ಇದನ್ನ ಹೀರೋ ಹೇಳ್ತಾನು, ಏನೋ ಒಂದು ಜೋಲ್ ಐತಿ ಇಲ್ಲಿ ನೋಡ್ಕೋತಾನ್ರಿ. ಹಂಗ ಇಲ್ಲೊಂದ್ ಏನ್ ತೋರಿಸ್ತಾರಪ್ಪ ಅಂದ್ರೆ ಮೊದಲಿಗೆ ತಂಗಿಯ ಗಂಡ ವಿಡಿಯೋದಾಗ ಇದ್ದಾಗ್ರಿ ವಿಡಿಯೋ ಮಾಡಿರ್ತಾರಲ್ಲ, ಅವಾಗ ಸ್ವಲ್ಪ ಹಿಂದ ಮುಂದ ಮಾಡಿ ನೋಡೋಣ ಅಲ್ಲಿ ಒಬ್ಬ ಬಾಬಾ ಕಾಣ್ತಾನ್ರಿ. ಆ ಬಾಬಾನ ಇರ್ಬೇಕು ಏನೋ ಇವನಿಂದ ಡೌಟ್ ಬರ್ತೈತ್ರಿ ಹೀರೋಗ. ಡೌಟ್ ಬಂದ ಬಳಿಕ ಮತ್ತೊಂದ್ ಏನಾಕೈತಪ್ಪ ಅಂದ್ರೆ ಹೀರೋಗ ಅಲ್ಲಿ ಏನೋ ಬಂದಂಗ ಆಕತ್ರಿ. ಹೀರೋ ಇಳದ ಜೀಪ್ ಇಳದ ಏನೋ ಐತಿ ನೋಡಕ್ ಹೋಗ್ಕನ್ರಿ. ನೋಡಕ್ ಹೋಗೋದ್ರೊಳಗಾಗಿ ಆ ಒಂದ್ ಏನ್ ವಿಡಿಯೋ ಮಾಡಿರ್ತಾನಲ್ಲ ಆ ವಿಡಿಯೋ ಮಾಡಿದವನ ಎಲ್ಲೋ ಹೋಗ್ಬಿಟ್ಟಿರ್ತಾನೋ, ಬಂದ್ ಹೀರೋ ಹುಡುಕಾಡ್ತಾನೋ, ಆದ್ರೆ ಸಿಗಂಗಿಲ್ರಿ. ಇನ್ನು ಮತ್ತೆ ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರೆ ಹೀರೋಯಿನ್ ಅಕ್ಕ ಮತ್ತು ಹೀರೋಯಿನಿಗೆ ಏನೋ ಒಂದು ಯಾರೋ ಇರುವಂತ ಆತ್ಮನೋ ಅಥವಾ ಏನೋ ಇರುವಂತದ್ದು ಒಂದು ಅನುಭವ ಆಗಾಗ ಆಕಿರ್ತತಿ. ಹಂಗ ಹೀರೋಯಿನಿಯವರ ಮತ್ತು ಹೀರೋ ಕೂಡಿ ಇಬ್ಬರು ಕೂಡ ಜಾತ್ರೆಗೆ ಬರ್ತಾರೆ. ಜಾತ್ರೆಗೆ ಬಂದ ಬಳಿಕ ಹಂಗ ಜಾತ್ರೆಗೆ ಏನ್ ತೋರಿಸ್ತಾರಪ್ಪ ಅಂದ್ರೆ ಆ ಸ್ವಾಮೀಜಿ ಈಗ ಬರ್ತಾನ್ರಿ ಜಾತ್ರೆ ಒಳಗೆ. ಜಾತ್ರೆ ಒಳಗೆ ಬಂದು ನೋಡ್ತಾನೋ ತಾ ಇಟ್ಟಿರ್ತಕ್ಕಂಥ ಆ ಒಂದು ಆ ರಾಕ್ಷಸನ ಆತ್ಮದ ಶಕ್ತಿ ಕಳಶ ಅಲ್ಲಿ ಕಾಣಂಗಿಲ್ರಿ. ಯಾರೋ ಓದಿರ್ಬೇಕು ಅಂತ ಹೇಳಿ ಓಡಿ ಮನೆ ಹೋಗ್ಕನ್ರಿ ಆ ಸ್ವಾಮಿ. ಹಂಗ ಈಗ ನಮ್ಗೆ ತೋರ್ಸೋದು ಏನಪ್ಪಾ ಅಂದ್ರ ಜೀಪ್ನಾಗ ರಾತ್ರಿ ಏನ್ ಬಂದಿರ್ತಾನ್ರಲ್ಲ, ಇಬ್ರು ಬಂದಿರ್ತಾರಲ್ಲ ಹೀರೋ ಮತ್ತೆ ವಿಡಿಯೋ ಮಾಡಿದವ. ವಿಡಿಯೋ ಮಾಡಿದವ ಈಗ ಒಂದ್ ಗಿಡದ ಮ್ಯಾಗ ಸತ್ತಿರ್ತಾನ್ರಿ. ಅದನ್ನ ಈಗ ತೋರಿಸ್ತಾರೋ. ಹಂಗ ಅವನು ಒಂದು ಕ್ಯಾಮ್ರಾ ಬಿದ್ದಿರ್ತತ್ರಿ ಅಲ್ಲಿ. ಆ ಕ್ಯಾಮ್ರಾದೊಳಗು ಆ ಬಾಬಾ ಕಾಣಿಸ್ತಾನು. ಕಾಣಿಸಿದ ಬಳಿಕ ಹೌದು ಇದ್ರ ಸಂಬಂಧ ಹಿಂಗಾಗೈತಿ ಅಂತ ಹೇಳಿ ಆ ಬಾಬನ್ ಬೆನ್ನತ್ತಿ ಒಂದ್ ಕಡೆ ಹೊಕ್ಕಾರ. ಆ ಬಾಬಾ ಇರೋ ಜಾಗದಾಗ ಇವರು ಎಲ್ಲರೂ ಫೋಟೋ ನೋಡ್ಕೊಂಡ ಎಲ್ಲರಿಗೂ ಶಾಕ್ ಆಕತ್ರಿ. ಏನಾರೇ ಮಾಡಿ ಒಟ್ಟು ಆ ಬಾಬಾನನ್ನ ಅರೆಸ್ಟ್ ಮಾಡ್ಬೇಕು, ಅವನ ಎಲ್ಲಾರನ್ನು ಇವ್ರೆಲ್ಲಾರನ್ನು ಕೊಲ್ಲಕತ್ತಾನು ಅತ್ತಾನ್ರಿ ಹೀರೋ. ಈ ಕಡೆ ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರೆ ನಮ್ಮ ಹೀರೋ ಒಂದು ಏನೋ ಬುಕ್ನ್ಯಾಗ ನೋಡ್ಕೋತ ಕೂತಿರ್ತಾನ. ಬುಕ್ನ್ಯಾಗ ನೋಡೋದ್ರೊಳಗ ಏನ್ ನಮ್ಗೆ ಗೊತ್ತಾಕತ್ತಪ್ಪ ಅಂದ್ರೆ ಆ ಒಬ್ಬ ಮಗಳ ಬರ್ತಡೇ ನಾಳೆ ಐತಿ ಅಂತ ಗೊತ್ತಾಕತಿ. ಹಂಗ ಏನ್ ಸತ್ರಲೆ ಅವ ಒಬ್ಬ ಪ್ರೆಸಿಡೆಂಟ್ ಮಗ ಇರ್ತಾನ್ರಿ. ಅಂದ್ರೆ ವಿಡಿಯೋ ಮಾಡಿದವ ವಿಡಿಯೋ ಮಾಡ್ಕೋತಿರ ಏನ್ ಸತ್ತನ್ರಲ್ಲ ಅವ ಊರ್ ಪ್ರೆಸಿಡೆಂಟ್ ಅಧ್ಯಕ್ಷ ಮಗ ಇರ್ತಾನ. ಹಂಗ ಅಧ್ಯಕ್ಷ ಏನಂದಿರ್ತಾನ ಅಂದ್ರೆ ನಾಳೆ ನಿನ್ ಬರ್ತಡೇ ಇತ್ತು ತಂದಿರ್ತಾನ. ಹಂಗ ಸ್ವಲ್ಪ ಇನ್ನೊಂದ್ ಸ್ವಲ್ಪ ನೋಡ್ಲಾಕಾಗಿ ಹೀರೋಗೆ ಏನ್ ಗೊತ್ತಾಕತ್ತಪ್ಪ ಅಂದ್ರೆ ನಾಳೆ ಬರ್ತಡೇ ಇರೋರು ಮೂರ್ ಬಂದಿದ್ದಾರೆ. ಒಬ್ಬ ಪೊಲೀಸ, ಒಬ್ಬ ವಿಡಿಯೋ ಮಾಡಿದವ, ಇನ್ನೊಬ್ಬಕ್ಕೆ ಆ ತಂಗಿಯ ಮಗಳು. ಏನೋ ಒಂದ್ ಲಿಂಕ್ ಇರ್ಬೇಕು, ಅದ್ರ ಸಂಬಂಧ ಹಿಂಗ್ ಸಹಾಯಕತ್ತಾರು ಅಂತ ಆ ಹೀರೋಗ ಅನಿಸ್ತೈತ್ರಿ. ಇನ್ನು ನಮಗ ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರೆ ಆ ಸ್ವಾಮಿ ಏನ್ ಓಡಿ ಹೋಗಿರ್ತಾರ ಜಾತ್ರೆಗೆ, ಆ ಸ್ವಾಮಿ ಬರ್ತಾನ. ಸ್ವಾಮಿ ಬಂದ ಹೆಂಗ್ರೆ ಮಾಡಿ ನನ್ನ ಮಗಳು ಕರ್ಕೊಂಡಾಳು ಏನೋ ಒಂದ್ ಕಾರಣ ಹೇಳ್ತಾನ್ರಿ. ಇಲ್ಲಿ ಇನ್ನೊಬ್ಬ ಮಗಳದಾಳ ಮನ್ಯಾಗ ಆ ಮಗಳನ್ನ ನೋಡ್ಬೇಕಂತೇಳಿ ಹೊಕ್ಕನ್ರಿ ಸ್ವಾಮಿ ಒಳಗ. ಆದ್ರ ಆ ಹೀರೋಯಿನಿ ಮತ್ತ ಹೀರೋನ್ ಅಕ್ಕ ಎಷ್ಟು ಬ್ಯಾಡದ್ರು ಕೇಳಂಗಿಲ್ಲ. ಹಂಗ ಒಳಗ್ ಹೋಗ್ಕನ್ರಿ. ಒಳಗ್ ಹೋಗಿ ಆ ಒಂದು ಮಗಳ ತಕ್ಕ ಹೋಗಿ ಏನೋ ಒಂದ್ ಮಾಡ್ಬೇಕು ಅನ್ನೋದ್ರೊಳಗಾಗಿ ಅಲ್ಲಿ ತಾಯಿಯ ಆತ್ಮ ಬಂದ ಆ ಒಬ್ಬ ಸ್ವಾಮಿಯನ್ನ ಬಡದ ಹೊರಗೆ ಹಾಕ್ತದ್ರಿ. ಇನ್ನು ನಮಗ್ ಮಾತು ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರೆ ಪೊಲೀಸ್ ಸ್ಟೇಷನ್ ಅಂತ ಬಾಬಾ ಕಾಣ್ತಾನ್ರಿ. ಅಂದ್ರ ಪ್ರತಿ ಸಲ ಏನ್ ಕಾಣ್ತಿರ್ತಾನ್ರಿ ಬಾಬಾ, ಮತ್ತೆ ಇಲ್ಲಿ ಪೊಲೀಸ್ ಸ್ಟೇಷನ್ ಕಾಣ್ತಾನ. ಪೊಲೀಸರ ಅವನನ್ನ ಬೆನ್ನ ಹತ್ಕೊಂಡು ಹೊಕ್ಕಾರ್ರಿ ಇಬ್ರು. ಪೊಲೀಸ್ ಸ್ಟೇಷನ್ ನಮ್ ಹೀರೋ ಹೊಕ್ಕನ್ರಿ. ಹೀರೋ ಹೋಗಿ ಆ ಒಂದ್ ಪೊಲೀಸರನ್ನ ಹುಡ್ಕಾಡಕತ್ತಾನು. ಆ ಒಬ್ಬ ಬಾಬಾ ಏನ್ ಮಾಡ್ತಾನಪ್ಪ ಅಂದ್ರೆ ಈ ಒಬ್ಬ ಪೊಲೀಸನ್ನ ಒಂದ್ ಮೂರ್ಛೆ ಮಾಡಿ ಅವನನ್ನು ತಗೊಂಡ್ ಹೋಗಿರ್ತಾನ. ತಗೊಂಡ್ ಹೋಗೋದ್ರೊಳಗಾಗಿ ಆ ಹೀರೋ ಇದ್ದ ಅವನನ್ನ ನೋಡಿ ಬಡಿತಾನ್ರಿ ಬಾಬಾನ. ಬಾಬಾನ ಬಡದ ಬಳಿಕ ಅವಾಗ ಬಾಬಾ ಇದ್ದಿದ್ದು ಏನ್ ಹೇಳಾಕತ್ತಪ್ಪ ಅಂದ್ರೆ ನಾ ಅವನನ್ನ ಉಳ್ಸಾಕ್ ಪ್ರಯತ್ನ ಮಾಡಾಕತ್ತನು, ಕೊಲ್ಲಾಕತ್ತಿಲ್ಲ ಅಂತ ಹೇಳ್ತಾನ. ಅನ್ನೋದ್ರೊಳಗಾಗಿ ನಮ್ ಪೊಲೀಸ್ ಇದ್ದಾವ ಗಾಳ್ಯಾಗ ಅಂದ್ರೆ ಮ್ಯಾಗ ತಿರ್ಯಾಡ್ಕೋತ ಬಂದಂಗ ಮಾಡಿ ಅಲ್ಲಿಗೆ ಪ್ರಾಣವನ್ನ ಬಿಡ್ತಾನ್ರಿ ನಮ್ಮ ಪೊಲೀಸ. ಹಿಂಗ ಈ ಕಡೆ ಮತ್ತೆ ಮುಂದಿನ ಸೀನ್ದಾಗ ಏನ್ ತೋರಿಸ್ತಪ್ಪ ಅಂದ್ರೆ ಆ ಏನ್ ಸ್ವಾಮಿ ಅಂದಿರ್ತಾರಲ್ಲ ಅವ ಸ್ವಾಮಿ ಇರಂಗಿಲ್ಲ, ಅಂದ್ರೆ ಆ ರಾಕ್ಷಸನ ಆತ್ಮ ಅಂದಿರ್ತೈತ್ರಿ. ಸ್ವಾಮಿ ಅಥವಾ ಸ್ವಾಮಿಯ ಹೆಂಡತಿಯನ್ನ ಆ ರಾಕ್ಷಸ ಆತ್ಮ ಕೊಂದಿರ್ತತಿ. ಈ ಕಡೆ ಪೊಲೀಸ್ ಹೆಂಗ್ ಸಾಯ್ತಂದ್ರೆ ಸತ್ ಬಳಕ ಮನೆ ಒಳಗಿರ್ತಕ್ಕಂಥ ಆರಾಮ್ ಆರಾಮಿರಲ್ದ ಮಕ್ಕೊಂಡಿರ್ತಕ್ಕಂಥ ಮಗಳು ಈಗ ಎಚ್ಚರಕ್ಕಾರ್ರಿ. ಎಚ್ಚರಾಗಿ ಎಲ್ಲರ ಜೊತೆಗೆ ಸೇರಿ ಆಡಕತ್ತಾಳು. ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರೆ ಬಾಬಾ ನನ್ನ ಕುಣಿಸ್ಕೊಂಡ ಎಲ್ಲಾರು ಪೊಲೀಸರಾಗಿರ್ಬೋದು ಹೀರೋ ಆಗಿರ್ಬೋದು ಕೇಳ್ತಿರ್ತಾರ, ಎದ್ರ ಸಂಬಂಧ ಹಿಂಗ್ ಮಾಡಾಕತ್ತಿದ್ದಕ್ಕೆ ಬಾಬಾ ಇದ್ದಾವ ಫ್ಲಾಶ್ ಬ್ಯಾಕ್ ಹೇಳಕತ್ತಾನ್ರಿ. ಅದು ಇದ್ದಿದ್ದು ಒಂದು ರಾಕ್ಷಸ. ಸ್ವಾಮೀಜಿ ನದಿಯ ಮೂಲಕ ಬರುವಾಗ ಆ ಮಗಳನ್ನ ಕೊಂದ ಆ ಮಗಳ ರೂಪದಾಗ ಆ ಒಂದು ರಾಕ್ಷಸ ಇತ್ತು. ಆ ರಾಕ್ಷಸನ ಅವಾಗ ಜಾತ್ರೆ ಒಳಗ ಮಂಗಳಾರತಿ ನಡೆದ್ರಿಂದ ದೇವಿ ಶಕ್ತಿ ಹೆಚ್ಚಿದ್ರಿಂದ ಆ ರಾಕ್ಷಸನ ಶಕ್ತಿಯನ್ನ ಇಲ್ಲಿ ಆ ಒಬ್ಬ ಸ್ವಾಮೀಜಿ ಬಂಧಿಸಿ ಆ ಒಂದು ಕಳಸದ ಮ್ಯಾಗ ಇಟ್ಟಿದ್ದ, ಅಂದ್ರೆ ಗುಡಿ ಶಿಖರ ಮ್ಯಾಗ ಇಟ್ಟಿದ್ದ. ಮತ್ತವ್ರ ಕಡೆ ಹೇಳಿ ಆ ಕಳಸವನ್ನ ತಗೊಂಡ ಈ ರಾಕ್ಷಸ ಈ ಶಕ್ತಿಶಾಲಿ ಆಗಿದ್ರಿ. ಆದ್ರ ಇನ್ನ ಶಕ್ತಿ ಬರ್ಬೇಕಂದ್ರ ಮೂರ್ ಮಂದಿನ ಕೊಲ್ಬೇಕಾಗಿತ್ತು. ಒಬ್ಬ ಇದ್ದವ ಪೊಲೀಸ, ಇನ್ನೊಬ್ಬ ಆ ಅಧ್ಯಕ್ಷ ಮಗ, ಹಂಗ ಈಗ ಮಗಳ್ರಿ. ಹಂಗಂತ ಹೇಳಿ ಮೊದಲಿಗೆ ಆ ಮಗಳನ್ನ ಕೊಲ್ಬೇಕಂತ ಹೋದಾಗ ಏನಾಕೈತಿ ಅಂದ್ರೆ ಆ ಮಗಳನ್ನ ಕೊಲ್ಬೇಕಂತ ಹೇಳಿ ತಂಗಿಯ ಗಂಡನ ರೂಪದಾಗ ಹೋಗಿರ್ತಾನ. ಅವಾಗ ತಂಗಿ ಗೊತ್ತಾಗಿರ್ತತಿ, ಈ ಇದು ನನ್ನ ಗಂಡ ಅಲ್ಲ, ನನ್ನ ಗಂಡನ ರೂಪದಾಗ ಬಂದಿರೋದು ಅಂತ ಒಂದು ರಾಕ್ಷಸ ಐತಿ ಅಂತ ಹೇಳಿ. ಆವಾಗ ತಂಗಿ ಆ ಇಬ್ಬರು ಮಕ್ಕಳನ್ನ ಉಳಿಸೋ ಸಂಬಂಧ ಬಹಳ ಕಷ್ಟಪಟ್ಟಿರ್ತಾಳ ಅನ್ನೋದನ್ನ ಕೂಡ ಇಲ್ಲಿ ನಮಗ್ ತೋರಿಸ್ತಾರ. ಕೊನೆಗೆ ಮಕ್ಕಳನ್ನ ಕೊಡ್ಲಿಲ್ಲ ಅಂತ ಹೇಳಿ ಆ ಒಬ್ಬ ತಂಗಿನ ಅಲ್ಲೇ ಬಾವಿ ಒಳಗ ಪಾಸಿ ಹಾಕಿ ಕೊಂದಿರ್ತೈತಿ ರಾಕ್ಷಸ. ಹಂಗ ಊರ್ ಜೋಡ ಏನು ಬಂದಿರ್ತಾರಲ್ಲ ಅವ್ರು ಕರ್ಯಾಕ ನಿನ್ ಗಂಡ ಹಿಂಗ ಕಾಡಿನಾಗ ಹಾರ್ಟ್ ಅಟ್ಯಾಕ್ ಆಗಿ ಸತ್ತಾನಂತ ಅವ್ರ ಜೋಡ ಹೋಗಿದ್ದು ಕೂಡ ಆ ರಾಕ್ಷಸ ಇರ್ತೈತ್ರಿ. ಅಂದ್ರೆ ತಂಗಿ ರೂಪದಾಗಿ ರಾಕ್ಷಸ ಹೋಗಿರ್ತೈತ್ರಿ. ಅದ ಈಗ ಅಲ್ಲಿ ಆ ಒಂದು ಅರಮನೆ ಅಂದ್ರೆ ಆ ಒಂದ್ ಜಾಗದಾಗ ತನ್ನ ಮಕ್ಕಳನ್ನ ಅದ ತಾಯಿನ ರಕ್ಷಣೆ ಮಾಡಾಕತ್ತಾಳು ಅಂತ ಹೇಳ್ತಾನ್ರಿ. ಹಂಗ ಈ ಕಡೆ ಆ ಸ್ವಾಮಿ ಬಗ್ಗೆನೂ ಸ್ವಲ್ಪ ಹೇಳ್ತಾನ್ರಿ. ಅಂದ್ರೆ ಸ್ವಾಮಿ ಆ ಒಂದು ಕಳಸಿ ಇರೋದ ನೋಡಿ ಮನಿ ಹೋಗಾನು ಸ್ವಾಮಿ. ಮನಿ ಹೋಗಿ ಅಲ್ಲಿ ಹೆಂಡತಿಯನ್ನ ಕರ್ಕೊಂಡು ಹೋಗ್ಬೇಕಂತ ಮಾಡ್ತಾನು. ಆದ್ರ ಹೆಂಡತಿಯನ್ನ ಕೊಂದ ಹೆಂಡತಿಯ ಮೈಯಾಗನ ಆ ರಾಕ್ಷಸ ಇರ್ತತಿ ಅಂತ ಹೇಳ್ತಾನ್ರಿ. ಇಬ್ಬರನ್ನು ಅಲ್ಲೇ ಕೊಂದ ಮತ್ ಸ್ವಾಮಿಯ ವೇಷದಾಗ ಬಂದ ಆ ಒಂದು ಮಗಳನ್ನ ಕೊಲ್ಬೇಕಂತ ಬಂದಿತ್ತು. ಅವಾಗ ಆ ಒಬ್ಬ ತಾಯಿಯ ಆತ್ಮ ತನ್ನ ಮಗಳನ್ನ ರಕ್ಷಣೆ ಮಾಡ್ಕೋತ ಬಾಬಾ ಹೇಳ್ತಾನ್ರಿ. ಈಗ ಹಿಂಗ ಎಲ್ಲ ಹೇಳಿದ ಬಳಕ ಸ್ವಲ್ಪ ಫ್ಲಾಶ್ ಬ್ಯಾಕ್ ಮುಗಿದ ಬಳಕ ಬಾಬಾನು ಕೂಡ ಅಲ್ಲೇ ರೆಸ್ಟ್ ಮಾಡಿ ಇಟ್ಕೊಡ್ತಾರೆ. ರೆಸ್ಟ್ ಮಾಡಿದಾನ ಆ ಹುಗಿ ಟೈಪ್ ಬರ್ತಿರ್ತೈತಿ ರಾಕ್ಷಸ ಅಂದ್ರ ಹಂಗ ರಾಕ್ಷಸ ಬರ್ತೈತಿ. ಆ ಬಾಬಾನನ್ನ ಬಿಡ್ತಾರೋ ಬಿಟ್ಟ ಬಳಕ ಬಾಬಾ ಬೆನ್ನ ಹತ್ತಿ ಅದನ್ನು ಓಡಿಸಿ ಬರ್ತಾನ್ರಿ ಹೊಳ್ಳಿ ಸ್ಟೇಷನ್ಗೆ. ಇನ್ ಮ್ಯಾಗ ಸ್ವಲ್ಪ ಅಲ್ಲಿ ಆತ್ಮ ಬಂದ ಸ್ವಲ್ಪ ಎಲ್ಲರಿಗೂ ಪೆಟ್ಟಾಗಿರ್ತೈತ್ರಿ. ಎಲ್ಲರೂ ಸೇರಿ ದವಾಖಾನಿಗೆ ಹೊಕ್ಕಾರ.
ನಮಗ ಮುಂದಿನ ಸೀನ್ದಾಗ ಏನ್ ಮಾತು ತೋರಿಸ್ತಾರಪ್ಪ ಅಂದ್ರೆ ಹೀರೋಯಿನಿ ಸ್ಕೂಟಿ ತೊಗೊಂಡ್ ಬರ್ತಿರ್ತಾಳ. ಬರೋದ್ರೊಳಗಾಗಿ ಇಲ್ಲಿ ಏನಾಕೈತಪ್ಪ ಅಂದ್ರೆ ಸ್ಕೂಟಿ ಒಳಗ್ ಬರಂಗಿಲ್ರಿ. ಎಲ್ಲರಿಗೂ ಕನ್ಫ್ಯೂಸ್ ಆಕತಿ, ಯಾಕ್ರಿ ಹಿಂಗ್ ಬರವಲ್ದು ಅಂತ ಹೇಳಿ. ಅವಾಗ ಹೀರೋ ಇದ್ದವ ಹೋಗಿ ನೋಡ್ತಾನು, ಆ ಒಂದು ಹೀರೋಯಿನಿ ಡಾಕ್ಟರ್ ಇರ್ತಾಳ್ರಿ. ಆ ಡಾಕ್ಟರ್ ಬಿಳಿ ಕೋಟಿಗೆ ಆ ಒಂದು ರಾಕ್ಷಸದ ರಗತ್ ಹತ್ತಿರ್ತೈತಿ. ಈ ರಗತರ ಸಂಬಂಧ ತಂಗಿ ಆತ್ಮ ಬಿಡವಾಲ್ದು ಅಂತ ಹೀರೋ ಗೊತ್ತಾಕತಿ. ಹೀರೋಗ ಗೊತ್ತಾದ ಬಳಕ ಆ ರಕ್ತ ಯಾರ್ದು ಅಂತ ಹೇಳಿ ಚೆಕ್ ಮಾಡಕ್ ಒಂದ್ ಲ್ಯಾಬ್ ಹೋಗ್ತಾರ್ರಿ ಹೀರೋಯಿನಿ ಮತ್ತ ಹೀರೋ ಸೇರಿ. ಈ ಕಡೆ ಆ ಒಂದು ಕೋರ್ಟ್ನಾಗಿರೋ ರಕ್ತ ಯಾರ್ದು ಅಂತ ಹೇಳಿ ಗೊತ್ತಾಕತಿ. ಆ ರಾಕ್ಷಸದ ರಕ್ತ ಅಂತ ಹೇಳಿ ಗೊತ್ತಾದ ಬಳಕ ಆ ಒಂದು ದವಾಖಾನಿಗೆ ಬಂದು ನೋಡಿ ಅಲ್ಲಿ ಅಧ್ಯಕ್ಷ ಮತ್ತು ಆ ಬಾಬಾ ಇಬ್ರು ಸೇರಿ ಒಂದು ಪ್ಲಾನ್ ಮಾಡ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಅಧ್ಯಕ್ಷ ಪ್ರೆಸಿಡೆಂಟ್ ಅಧ್ಯಕ್ಷ ಏನ್ ಮಾಡಿರ್ತಾನಪ್ಪ ಅಂದ್ರೆ ತನ್ನ ಮಗನ ಅಂತ್ಯ ಸಂಸ್ಕಾರ ಮಾಡಕ್ ಹೋಗಿರ್ತಾರೆ. ಅವಾಗ ಅಲ್ಲಿ ಹೀರೋ ಬಂದು ಕೇಳ್ತಾನ, ನಿನ್ ಜೋಡಿದ್ದು ಬಾಬಾ ಎಲ್ಲಿದಾನ ಕರೆಕ್ಟ್ ಹೇಳ್ತಾನ. ಅವಾಗ ಹೇಳಂಗಿಲ್ಲ. ಹೇಳಂಗಿಲ್ಲ ಅಂದ ಬಳಕ ಏನ್ ಮಾಡ್ತಾನ ಹೀರೋಪ ಅಂದ್ರೆ ಫೈಟ್ ಮಾಡಕತ್ತಾನ. ಫೈಟ್ ಮಾಡೋದ್ರೊಳಗ ಹಿಂಗ ಮಾಡ್ಕೋತ ಇದ್ದಾಗ ಏನ್ ಗೊತ್ತಾಕತ್ತಪ್ಪ ಅಂದ್ರೆ ಆ ಕಾರ್ ಗಾಡಿ ಡಿಕ್ಕಿ ಓಪನ್ ಆಕತ್ರಿ. ಡಿಕ್ಕಿ ಓಪನ್ ಆದ ಬಳಿಕ ಟ್ವಿಸ್ಟ್ ಏನಿರುತ್ತಪ್ಪ ಅಂದ್ರೆ ಇಲ್ಲಿ ಬಾಬಾನ ದೇಹ ಅಲ್ಲೇ ಇರ್ತತಿ. ಬಾಬಾನ ದೇಹ ಅಲ್ಲೇ ಇದ್ದಿದ್ದು ನೋಡಿ ಶಾಕ್ ಆಗಿದ್ದ ಅಧ್ಯಕ್ಷ ಏನ್ ಹೇಳ್ತಾನಪ್ಪ ಅಂದ್ರೆ ಬಾಬಾನ ದೇಹ ಇಲ್ಲ ಇತ್ತಂದ್ರೆ ನನ್ನ ಜೋಡ ಅಥವಾ ನನ್ನ ಜನರನ್ನ ಕೂಡಿ ಕಳಿಸಿದ್ದ ಯಾರು ಹೋಗ್ಯಾರೋ ಡೌಟ್ ಬರ್ತೈತಿ. ಅವಾಗ ಏನ್ ಹೇಳ್ತಾನಪ್ಪ ಅಂದ್ರೆ ಅಲ್ಲಿ ದವಾಖಾನೆ ಏನ್ ಮಾತಾಗಿರ್ತತಿ, ಆ ಒಬ್ಬ ತಂಗಿಯ ದೇಹವನ್ನ ಎಲ್ಲಿ ಮುಚ್ಚಿಟ್ಟಾರಿ ಹೇಳ್ರಿ ಅಂತ ಹೇಳ್ತಾನ. ಅವಾಗ ತಂಗಿಯ ದೇಹ ಅಲ್ಲಿ ಮುಚ್ಚಿಟ್ಟತಿ, ಅದನ್ನ ತೆಗೆದು ದಹನ ಮಾಡ್ರಂದ್ರ ತಂಗಿ ಆತ್ಮ ಅನ್ನೋದು ಮುಕ್ತಿ ಆಕತಿ, ಅದ್ರ ಸಂಬಂಧ ಹಿಂಗೆಲ್ಲ ಕಷ್ಟ ಆಗತೈತಿ ಅಂತ ಹೇಳ್ತಾನು. ಅದ್ರ ಸಲುವಾಗಿ ಹೋಗಿ ಅದನ್ನ ಸುಟ್ಟು ಬರ್ರಿ ಅಂತ ಹೇಳಿ ಕಳ್ಸಿರ್ತಾನ್ರಿ ಆ ಅಧ್ಯಕ್ಷ. ಇದನ್ನ ಕೇಳಿದ್ದು ಏನ್ ಮಾಡ್ತಾನಪ್ಪ ಅಂದ್ರ ನಮ್ ಹೀರೋ ಓಡಿ ಆ ಜಾಗಕ್ಕೆ ಹೋಗಾಕ ಹೋಗ್ತಾನ್ರಿ. ಆ ಬಾಬಾನ ಆತ್ಮ ವೇಷದಾಗ ರಾಕ್ಷಸ ಈಗ ಇರ್ತತ್ರಿ. ಆ ತಂಗಿಯ ದೇಹವನ್ನ ಅಲ್ಲಿ ತೆಗೆದ ಒಂದು ಕಟ್ಟಿಗೆ ಮ್ಯಾಗ ಇಟ್ಟ ಇನ್ನು ಸುಡ್ಬೇಕು ಅನ್ನೋದ್ರೊಳಗಾಗಿ ತಂಗಿ ಆತ್ಮ ಅಲ್ಲಿ ಬರ್ತೈತಿ. ನಾನು ಹೆಂಗ್ರಿ ಮಾಡಿ ಬಿಡತ್ ಹೇಳ್ತೈತಿ. ಆದ್ರ ರಾಕ್ಷಸ ಬಿಡಾಕ್ತಾ ಇರಂಗಿಲ್ಲ. ಇನ್ನು ಏನು ಸುಡ್ಬೇಕು ಅನ್ನೋದ್ರೊಳಗೆ ಸ್ವಲ್ಪ ಫೈಟ್ ಆಕತಿ. ಆದ್ರೂ ಆ ಫೈಟ್ ಒಳಗ ತಂಗಿಯ ಆತ್ಮ ಸೋಲ್ತತ್ರಿ. ಸೋತ ಆ ಒಂದು ದೇಹದೊಳಗೆ ಸೇರಿ ಆ ಹೀರೋ ಬರೋದ್ರೊಳಗಾಗಿ ಆ ದೇಹಕ್ಕೆ ಬೆಂಕಿ ಹತ್ತತಿ. ಏನ್ ಮ್ಯಾಗ ಏನ್ ಮಾಡ್ಬೇಕಾಗಿರುತ್ತಪ್ಪ ಅಂದ್ರೆ ಆ ಮಗಳನ್ನ ಬಲಿ ಪಡಿಬೇಕಾಗಿತ್ತಂದ್ರ ಮಗಳು ಏನಿರ್ತಾಳಲ್ಲ ಆ ಮಗಳನ್ನ ಕೊಂದ್ರ ಆ ರಾಕ್ಷಸನ ಆತ್ಮಕ್ಕ ಶಕ್ತಿ ಬರ್ತಿರ್ತದ. ಈಗ ಬಾಬಾ ಇದ್ದವ ಏನ್ ಮಾಡ್ತಾನಪ್ಪ ಅಂದ್ರ ಮನಿಗ್ ಬರ್ತಾನ್ರಿ. ಮನಿಗ್ ಬಂದ ಆ ಮಗಳ ದೇಹವನ್ನ ಕೊಲ್ಬೇಕಂತ ಬಂದಿರ್ತಾನೋ. ಆದ್ರ ಹೀರೋ ಮೊದಲ ಬಂದ ಮಗಳನ್ನ ಕರ್ಕೊಂಡ ಹೀರೋ ಏನ್ ಮಾಡ್ತಾನ ಜಾತ್ರೆಗೆ ಹೋಗಿರ್ತಾನ್ರಿ. ಅಲ್ಲಿನೂ ಕೂಡ ಈ ರಾಕ್ಷಸ ಬಾಬಾನ ವೇಷದಾಗಿರೋ ರಾಕ್ಷಸ ಬೆನ್ನತ್ ಹೋಗತ್ರಿ. ಹೀರೋ ಆ ಮಗಳನ್ನ ತಗೊಂಡ ಒಂದ್ ಅಲ್ಲೇ ಒಂದ ದೊಡ್ಡದಾದಂತದ ಒಂದು ದೇವಿಯ ಮೂರ್ತಿಯನ್ನು ಮಾಡಿರ್ತಾರೋ, ಈ ಕಡೆ ಆ ಒಬ್ಬ ರಾಕ್ಷಸ ಮೂರ್ತಿಯನ್ನು ಮಾಡಿರ್ತಾರೆ. ಅಂದ್ರ ದೇವಿ ರಾಕ್ಷಸನ ಯಾವ ರೀತಿ ಕೊಲ್ತಾಳೋ ಅನ್ನೋ ಸಂಬಂಧ ಹಂಗ ಮುಂದೆ ಹೋಗ್ತಾರ. ಮುಂದೆ ಹೋಗಿ ಆ ತಂಗಿ ಮಗಳನ್ನ ತಗೊಂಡ ಆ ರಾಕ್ಷಸ ಮೂರ್ತಿ ಹಂಗ ಏರ್ತಾರ. ಏರಿ ಅಲ್ಲಿ ಬಂದ ಆ ರಾಕ್ಷಸ ಬಾಬಾನ ವೇಷದಾಗಿರೋ ರಾಕ್ಷಸ ಎಷ್ಟು ಮಾಡಿ ಆ ಮಗಳನ್ನ ಹಿಡಿಬೇಕಂತ ಎಷ್ಟೋ ಮಾಡ್ತತಿ. ಆದ್ರೆ ಹೀರೋ ಬಂದ್ ಪ್ರತಿ ಸಲ ತಡಿತಾನ. ಹಂಗ ಏರ್ಕೋತ ಏರ್ಕೋತ ಎಲ್ಲಿ ಹೋಗಿರ್ತಾರಪ್ಪ ಅಂದ್ರೆ ಆ ರಾಕ್ಷಸ ಅನ್ನುವಂಥದ್ದು ಒಂದ್ ಏನ್ ಕಣ್ಣು ಇರ್ತತ್ರಲ್ಲ, ಆ ಕಣ್ಣೊಳಗ ಹೋಗಿ ಹೀರೋ ನಿಂತಿರ್ತಾರ. ಇನ್ನೇನ್ ರಾಕ್ಷಸ ಹಿಡಿಬೇಕಂತ ಓಡ್ಕೋತ ಬರೋದ್ರೊಳಗಾಗಿ ಏನ್ ಮಾಡ್ತಾನಪ್ಪ ಅಂದ್ರ ಆ ಮಗಳ ತಂಗಿ ಮಗಳನ್ನ ತಗೊಂಡ ಇಲ್ಲಿ ಜಿಗದ್ ಬಿಡ್ತಾರ್ರಿ ಹೀರೋ. ಜಿಗದ ಅಲ್ಲಿ ಒಂದ್ ಹಂಗಿರುತ್ತೆ, ಹಗ್ಗ ಹಿಡ್ಕೋತಾನು. ಹಂಗ ಈ ಕಡೆ ಏನಾಗಿರ್ತದಪ್ಪ ಅಂದ್ರೆ ಜಾತ್ರೆ ಒಳಗ ಉತ್ಸವ ಇನ್ ಕೊನೆ ಹಂತಕ್ಕೆ ಬಂದಿರ್ತೈತ್ರಿ. ಒಟ್ಟ ಆ ಒಂದ್ ಆ ರಾಕ್ಷಸನ ಇದಕ್ ಬೆಂಕಿ ಹಚ್ಬೇಕಾಗಿರ್ತೈತಿ. ಇಲ್ಲಿ ಈ ಕಡೆ ಬೆಂಕಿ ಇಡ್ತಾರ್ರಿ. ಬೆಂಕಿ ಇಲ್ಲಿ ಸ್ವಲ್ಪ ಹಚ್ಚಿದ ಬಳಕ ಆ ಹೋಗಿ ಹೋಗಿ ದೇವಿಯ ತ್ರಿಶೂಲಕ್ಕ ಬೆಂಕಿ ಮುಟ್ಟಿ ದೇವಿ ತ್ರಿಶೂಲ ಇದ್ದಿದ್ದು ಹೋಗಿ ಸೀದಾ ಆ ಒಬ್ಬ ರಾಕ್ಷಸಗೆ ಬಡಿಯಂಗ ಇಟ್ಟಿರ್ತಾರೆ. ಈಗ ಆ ರಾಕ್ಷಸನ ಕಣ್ಣಾಗ ಈ ಒಂದು ಬಾಬಾನ ವೇಷದಾಗಿರೋ ರಾಕ್ಷಸ ನಿಂತಿರ್ತೈತ್ರಿ. ಸ್ವಲ್ಪ ಕೆಳಗ್ ಬೆಂಕಿ ಹಚ್ಚಿದ ಬಳಿಕ ದೇವಿಯ ತ್ರಿಶೂಲ ಹೋಗಿ ಅಂದ್ರೆ ಆ ಲಾಸ್ಟಿಗೆ ಆ ಮೂಮೆಂಟ್ದಾಗ ನೋಡ್ಬೇಕ್ರಿ, ಸಾಕ್ಷಾತ್ ದೇವಿನ ಬಂದ ಆ ತ್ರಿಶೂಲವನ್ನು ಹಿಡ್ಕೊಂಡ ಹೋಗಿ ಆ ಒಬ್ಬ ರಾಕ್ಷಸನ ಎದೆ ಒಳಗೆ ಚುಚ್ಚುವಂತ ಒಂದ ಸೀನ್ ತೋರ್ಸ್ಯಾರಿ. ಹಂಗ ಆ ಒಂದು ತೊಗೊಂಡು ಹೋಗಿ ಆ ಎದಿಗೆ ಚುಚ್ಚಿದ ಬಳಕ ಅಲ್ಲಿ ಬಾಬಾನ ವೇಷದಾಗಿರೋ ಆತ್ಮನೂ ಕೂಡ, ಅಂದ್ರೆ ರಾಕ್ಷಸನ ಆತ್ಮನೂ ಕೂಡ ಇಲ್ಲಿ ನಾಶ ಆಕತಿ ಅನ್ನೋದು ನಮಗೆ ತೋರಿಸ್ತಾರೆ. ನಾಶ ಆದ ಬಳಿಕ ಇಲ್ಲಿಗೆ ಮೂವಿ ಎಂಡ್ ಆಕತ್ರಿ. ಅಂದ್ರೆ ಎಷ್ಟಾದ್ರೂ ಕೆಟ್ಟದ್ರ ಮ್ಯಾಗ ನಮ್ಗೆ ಒಳ್ಳೇದು ಯಾವತ್ತಿದ್ರು ಜಯ ಆಕತಿ ಅಂತ ಹೇಳಿ ಇಲ್ಲಿಗೆ ಮೂವಿ ಮುಗಿತೈತಿ. ನೋಡ್ಲ ಹೆಂಗ ಅನಿಸ್ತು ಮೂವಿ? ಚಲೋ ಅನಿಸಿದ್ರೆ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗ ಫೇಸ್ಬುಕ್ ನೋಡೋರು ಫಾಲೋ ಮಾಡ್ಕೊರಿ, ಎರಡು ಕಡೆ ಲೈಕ್ ಮಾಡ್ಕೋತೀರಿ. ಹಂಗ ಮತ್ತೆ ಪ್ರತಿ ರವಿವಾರ ಮುಂಜಾನೆ ಒಂಬತ್ತು ಗಂಟೆಗೆ ಯೂಟ್ಯೂಬ್ದಾಗ ಅಪ್ಲೋಡ್ ಮಾಡ್ತೈತಿ, ಫೇಸ್ಬುಕ್ದಾಗ ಕೂಡ ಅವಾಗ ಅಪ್ಲೋಡ್ ಮಾಡ್ತೈತಿ. ಮತ್ತೆ ಮುಂದಿನ ವಾರ ಮತ್ತೊಂದು ಸಿನಿಮಾ ಮೂಲಕ ಮತ್ತೆ ಹಾಜರಿರ್ತೇನೆ ರೀ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.